ಈಗಾಗಲೇ ಇಬ್ಬರು ನಮ್ಮ ತಾಲೂಕಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ, ಶ್ರೀಯುತ KM Jayaram Reddy sir ಅವರು ರೋಣೂರಲ್ಲಿ ತಮ್ಮ ಒಂದು ಕರ್ತವ್ಯವನ್ನು ಪ್ರಾರಂಭ ಮಾಡಿ ಇವತ್ತು ಬೆಂಗಳೂರಿನ ಕಮಿಷನರ್ ಆಫೀಸಲ್ಲಿ ಜಂಟಿ ನಿರ್ದೇಶಕರಾಗಿ ನಿವೃತ್ತಿ ಆಗ್ತಾ ಇದ್ದಾರೆ. ಈಗಾಗಲೇ ತಾವೆಲ್ಲ ಕೂಡ ಅವ್ರಿಗೆ ಶುಭ ಕೋರಿದ್ದೀರಿ. ಅವರು ಅರ್ಜೆಂಟ್ ಬೆಂಗಳೂರಿಗೆ ಹೋಗ್ಬೇಕಾಗಿರೋ ಕಾರಣದಿಂದಾಗಿ ಅವ್ರು ಹೊರಟಿದ್ದಾರೆ. ಹಾಗೆ ಮತ್ತೊಬ್ಬರು ನಮ್ಮ ತಾಲೂಕಿನವರಾಗಿರ್ತಕ್ಕಂಥ ಶ್ರೀಯುತ ಜಿ ರಾಜಶೇಖರ್ ರೆಡ್ಡಿ ಸರ್ ಅವರು ಕೂಡ ನಮ್ಮ ತಾಲೂಕಿನಲ್ಲಿ ತಮ್ಮ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಮ್ಯಾನೇಜರ್ ಆಗಿ ನಿವೃತ್ತರಾಗ್ತಾ ಇದ್ದಾರೆ. ಅವರು ಕೂಡ ಇವತ್ತು ನಮ್ಮ ಸನ್ಮಾನವನ್ನು ಸ್ವೀಕರಿಸಿ ಹೋಗಿದ್ದಾರೆ. ಅವರಿಬ್ಬರಿಗೂ ಕೂಡ ನಾನು ಸಂಘದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ತಮಗೆಲ್ಲ ಕೂಡ ಗೊತ್ತಿದೆ, ಏನಂತಂದ್ರೆ ನಮ್ಮ ಸಂಘದ ಒಂದು ಚಟುವಟಿಕೆಗಳು ಪ್ರಾರಂಭ ಆದಾಗಿಂದ ಪ್ರತಿ ವರ್ಷ ಕೂಡ ನಾವು ನಿವೃತ್ತಿ ಆಗ್ತಕ್ಕಂಥವ್ರನ್ನ ನಮ್ಮ ನೌಕರ ಭವನ ಕರೆದು ನಾವೆಲ್ಲರೂ ಸೇರಿ ಗೌರವಪೂರ್ವಕವಾಗಿ ಅವರನ್ನ ಗೌರವಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ಮಧ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಮೂರು ಜನ ತ್ರಿಮೂರ್ತಿಗಳು, ನಮ್ಮ ರಾಘವೇಂದ್ರ ಸರ್ ಅವರು, ಜಯರಾಮ್ ರೆಡ್ಡಿ ಅವರು, ರಾಜಶೇಖರ್ ಸರ್ ಅವರು, ಮೂರು ಜನ ಕೂಡ ನಮ್ಮ ತಾಲೂಕಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಹೊರಗಡೆ ಹೋಗಿದ್ದಾರೆ. ಅವರನ್ನ ಕೂಡ ಪ್ರೀತಿಪೂರ್ವಕವಾಗಿ ಇವತ್ತು ನಾವೆಲ್ಲ ಕೂಡ ನಮ್ಮ ಎಲ್ಲ ಹಿತೈಷಿಗಳು ಕೂಡ ಸೇರ್ಕೊಂಡು ಅವ್ರಿಗೆ ನಾವು ಅಲ್ಲಿಗೆ ಹೋಗಕ್ ಆಗೋದಿಲ್ಲ, ಅವ್ರ ಜೊತೆಯಲ್ಲಿ ನಾವು ಒಂದು ಅರ್ಧ ಗಂಟೆ ಅವ್ರಿಗೊಂದು ಶುಭ ಕೋರುವಂತ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಬದ್ಧವಾಗಿ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದೀವಿ. ಎಲ್ಲ ನೌಕರ ಬಂಧುಗಳೇ ಮತ್ತು ಶಿಕ್ಷಕ ಮಿತ್ರರೇ, ಇಲ್ಲಿ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ಯಾರಿಗೂ ಕೂಡ ಶಾಶ್ವತ ಅಲ್ಲ. ಈಗ ನಾವು ಕೂಡ 60 ವರ್ಷ ಆಗ್ತದೆ, ನಿವೃತ್ತಿಯಾಗಿ ಮನೆಗೆ ಹೋಗ್ತೀವಿ. ಆ ಅಧಿಕಾರದ ಅವಧಿಯಲ್ಲಿ, ಅಂದ್ರೆ ನಮ್ಮ ಸೇವಾ ಅವಧಿಯಲ್ಲಿ ಯಾವ ರೀತಿಯಾಗಿ ಸ್ಪಂದಿಸಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಯಾವ ರೀತಿಯಾಗಿ ಈಗ ನಾವು ಶಿಕ್ಷಕರಾಗಿ ಶಾಲೆಗೆ, ಮಕ್ಕಳಿಗೆ ಮತ್ತು ಈ ಸಮಾಜಕ್ಕೆ ಯಾವ ರೀತಿಯಾಗಿ ಸ್ಪಂದಿಸಿದ್ದೀವಿ ಅನ್ನೋದು ಬಹಳ ಮುಖ್ಯ. ನಂತರ
ಅಭಿಷೇಕ ಮಾಡಿ ದುಡ್ಡು ಕಾಣಿಕೆ ಕೊಟ್ಟು ಬರೋದು ಸೇವೆ. ನಾವು ಯಾರು ಅಂತ ಸೇವೆ, ನಾನಂತೂ ಮಾಡಿಲ್ಲ ಅಂತ ಸೇವೆ. ನಾನು ಸರ್ಕಾರಿ ಕೆಲಸ ಮಾಡಿದ್ದೀನಿ, ಮಾಡಿದ ಕೆಲಸಕ್ಕೆ ಸಂಬಳ ತಗೊಂಡಿದ್ದೀನಿ. I am just a paid servant of the government. So ಅದು ಬಿಟ್ಟು ನನ್ನ ಭಾವನೆ ಅದೇ. ಆದರೆ ಒಂದು ಅವಕಾಶ ಏನು ಅಂತಂದ್ರೆ, ಏನು ಸರ್ವಿಸಲ್ಲಿ ಇರ್ತೀವಿ, ಆ ಸಂದರ್ಭದಲ್ಲಿ ಆದಷ್ಟು ಉಪಕಾರ ಮಾಡಬೇಕು ಅನ್ನೋದು ಅಷ್ಟೇ ಒಂದೇ ಒಂದು ಗುರಿ. ಅದರೊಂದಿಗೆ ಅದೊಂದೇ ಒಂದು ಧ್ಯೇಯವನ್ನು ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಮೊದಲಿಂದನೂ ಪ್ರಯತ್ನ ಪಡ್ತೀನಿ. ಮತ್ತೆ ನನ್ನ ಆಬ್ಜೆಕ್ಟಿವ್ ಅದೇ, ನನ್ನ ಉದ್ದೇಶನೂ ಅದೇ. ಯಾರೇ ಬರಲಿ, ಏನೇ ಆಗಲಿ, ಯಾರಿಗೂ ನನ್ನ ಕೈ ಕೆಳಗೆ ಕೆಲಸ ಮಾಡೋರು, ನನ್ನ ಜೊತೆನಲ್ಲಿ ಕೆಲಸ ಮಾಡೋರಿಗೆ ತೊಂದರೆ ಆಗಬಾರ್ದು ಅನ್ನೋದೇ ಮುಖ್ಯವಾದಂಥ ಉದ್ದೇಶ. ಇದು ಹೇಗೆ ಅಂದ್ರೆ, ಸರ್ಕಾರಿ ನೌಕರಿ ಕೆಲಸ ಎರಡು ಥರ, ಅದು ಡಬಲ್ ಎಡ್ಜ್ ವೆಪನ್ ಇದ್ದಂಗೆ. ಒಂದ್ ಕಡೆ ಇಲಾಖೆ <clears throat> ಅರಿಯುತ್ತೆ, ಇನ್ನೊಂದ್ ಕಡೆ ನಮ್ಮ ಜೊತೆನಲ್ಲಿ ಕೆಲಸ ಮಾಡೋರು ಅರಿತಾರೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥದ್ದು ಒಂದು ಕಲೆ. ಎರಡು ನಾನು ಗಮನಿಸಿದ್ದು ಎರಡು. ಒಂದು, ಒಬ್ಬ ನೌಕರ ಒಳ್ಳೆ ನೌಕರನಾಗಿದ್ದು ಅವನು ಉತ್ತಮವಾದಂಥ ಕೆಲಸವನ್ನ ಮಾಡಿದ್ರೆ ಅವನಿಗೆ ಗೌರವ ಮರ್ಯಾದೆ ಸಿಗುತ್ತೆ. ಅದು ಇಲ್ದಿರ ಇದ್ರೂ ಒಂಥರ ಮರ್ಯಾದೆ ಸಿಗುತ್ತೆ. ಸೊ ಎರಡೂ ಥರದಲ್ಲೇ ಮರ್ಯಾದೆ ಸಿಗುತ್ತೆ. ಆಮೇಲೆ ಸರ್, ನನ್ನ ನೇಚರ್ ಆಫ್ ವರ್ಕೇ ಹಂಗೆ. ನಾನು ಎಲ್ಲಿದ್ರೇನು I want to live in presence. ಎಲ್ಲಿದ್ದೀನೋ ನಾನು ಅಲ್ಲಿರ್ಬೇಕು, ಎಲ್ಲಿ ಕೆಲಸ ಮಾಡ್ತಾ ಇದ್ದೀನೋ ಅಲ್ಲಿರ್ಬೇಕು. ಮುಂದೆ ನಾನು ಹಿಂಗ್ ಮಾಡಬೇಕು, ಹಿಂದೆ ನಾನು ಹಂಗ್ ಮಾಡಿದ್ದೆ ಅನ್ನೋ ಕೊರಗಂತೂ ನಾನು ಇಟ್ಕೊಳ್ಳೋದಿಲ್ಲ. ಸೊ ಅದರಲ್ಲಿ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿಗೆ ಬಂದಾಗ ಹೊಸ ಹೊಸ ಅನುಭವಗಳಾಯ್ತು. ನನ್ಗೂ ಸಾಕಷ್ಟು ಸ್ಕಿಲ್ಸು, ಈ ನಿಮ್ ಜೊತೆನಲ್ಲಿ ಹೆಂಗ್ ಮಾತಾಡ್ಬೇಕು, ಏನೇನು ಚಾಲೆಂಜಸ್ ಇರುತ್ತೆ ಸರ್ಕಾರಿ ನೌಕರಿಗೆ ಅನ್ನೋ, ಒಬ್ಬ ತಾಲೂಕು ಅಧಿಕಾರಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅಧಿಕಾರಿಯ ಕೆಲಸ ನಿರ್ವಹಿಸ್ಬೇಕಾಗ ಅನ್ನೋದು ಬಹಳಷ್ಟು ವಿಚಾರಗಳನ್ನ ಕಲ್ತ್ಕೊಳ್ಳೋ ಥರದಲ್ಲಿ ನಾನು ಅದನ್ನ ತಗೊಂಡೆ. ಯಾವುದೇ ನಕಾರಾತ್ಮಕ ಅಂಶಗಳು ಬಂದ್ರೇನು ಅದನ್ನ ಸಕಾರಾತ್ಮಕವಾಗಿ ಹೇಗೆ ನೋಡ್ಬೇಕು ಅಂತ ಅನ್ನೋದು ಒಂದು ಒಳ್ಳೆ ಅಭ್ಯಾಸ ಆಯ್ತು. ಒಂದು 6 ತಿಂಗಳು, ಒಂದು ವರ್ಷ, ಒಂದೂವರೆ ವರ್ಷ ಆಗುವಷ್ಟೊತ್ತಿಗೆ ನಾನಿಲ್ಲಿ BEO ಕೆಲಸನೇ ಮಾಡ್ತಿದ್ದೀನಿ ಅಂತಾನೆ ಅನಿಸ್ತಾ ಇಲ್ಲ. ಇಲ್ಲಿ <clears throat> ಶಿಕ್ಷಕರು ಕೆಲವು SRಗಳನ್ನ ಅದನ್ನೆಲ್ಲ ನೋಡಿದಾಗ ಸುಮಾರು ಡಿಸ್ಕ್ರಿಪೆನ್ಸೀಸ್ ಎಲ್ಲ ಇತ್ತು ಅದರಲ್ಲಿ. ಅದನ್ನ ಸರಿಯಾಗಿರ್ಲಿಲ್ಲ, ಮತ್ತೆ ಅಪ್ಡೇಟ್ ಆಗಿರ್ಲಿಲ್ಲ. ಸೊ ಗುರುಸ್ಪಂದನ ಅಂತ 2 ಸಾರಿ ನಾವು ಕಾರ್ಯಕ್ರಮವನ್ನ ಮಾಡಿ ಆಯಾ ಕ್ಲಸ್ಟರ್ಗಳಲ್ಲೇ ಹೋಬಳಿ ಮಟ್ಟದಲ್ಲಿ ಮಾಡಿ ಎಲ್ಲಾ ಶಿಕ್ಷಕರನ್ನ ಕರೆಸಿ ಅದನ್ನೆಲ್ಲ ಟೋಟಲ್ ಆಗಿ ಅಪ್ಡೇಟ್ ಮಾಡೋದು. ಅವಾಗ ಅಟ್ಲೀಸ್ಟ್ ಒಂದು SR ಅಲ್ಲಿ ಏನಿರುತ್ತೆ, ನಂದು ಏನ್ ಸರಿ ಇದೆ, ತಪ್ಪಿದೆ, ಕೆಲವು ಡೇಟ್ ಆಫ್ ಬರ್ತ್ಗಳು ಹೆಚ್ಚು ಕಮ್ಮಿ ಇದ್ದು, ಕೆಲವು ಟ್ರಾನ್ಸ್ಫರ್ ಆಗಿರೋದು ಎಂಟ್ರಿ ಆಗಿರ್ಲಿಲ್ಲ, ಕೆಲವರು ELಗಳು ಅದರಲ್ಲಿ ಎಂಟ್ರಿ ಆಗಿರ್ಲಿಲ್ಲ. ಸೊ ಇಂಥದ್ದು ಸುಮಾರು ಡಿಸ್ಕ್ರಿಪೆನ್ಸೀಸ್ ಇತ್ತು. ಅದನ್ನೆಲ್ಲ ಕರೆಕ್ಟ್ ಮಾಡಿ ಕೊಟ್ಟೆ. ಅಂದ್ರೆ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ತಿಲ್ಲ, ಅಟ್ಲೀಸ್ಟ್ ಅಂತ ಮಾಡೋ ಅವಕಾಶ ಸಿಕ್ತು. ಕನಿಷ್ಠ ನಮ್ಮ ಶಿಕ್ಷಕರಿಗೆ ಅಷ್ಟಾದ್ರೂ ಗೊತ್ತಾಗೋ ಥರದಲ್ಲಿ ಆಯ್ತು ಅನ್ನೋದಷ್ಟೇ ನನ್ನ ಭಾವನೆ. ಆಮೇಲೆ ನಮ್ಮ ಸಹೃದಯಿ ಶಿಕ್ಷಕ ಮಿತ್ರರು ಮತ್ತೆ CRPಗಳು ವಿಶೇಷವಾಗಿ ನನ್ನ ಆಬ್ಜೆಕ್ಟಿವ್ ಇದ್ದಿದ್ದೇನು ಅಂದ್ರೆ, ನಮ್ಮ ಟೀಚರ್ಸ್ ಎಂಪವರ್ ಆಗಬೇಕು, ಮತ್ತೆ ನಮ್ಮ CRPಗಳು ಅವರು ಕ್ಲಸ್ಟರ್ ಲೆವೆಲಲ್ಲಿ ಒಬ್ಬ BEO ತರ ಕೆಲಸ ಮಾಡಬೇಕು. ಅವಾಗಷ್ಟೇ ಟೀಚರ್ಸನ್ನು ಮೋಟಿವೇಟ್ ಮಾಡೋಕ್ಕಾಗುತ್ತೆ. ಸೊ ನೀವು ಹೆಂಗೇ ಮೋಟಿವೇಟ್ ಮಾಡಿ ಎಂಥ ಭಯಂಕರ ವ್ಯಕ್ತಿ ಆದ್ರೇನು ಅವನು ಒಂದು 50, 60, 70% ಸಕ್ಸಸ್ ಆಗ್ತಾನೆ. ಇನ್ನು 30% ಜನನ್ನ ಅವರು ನಮಗೂ ಅಡ್ಜಸ್ಟ್ ಆಗಲ್ಲ, ನಾವು ಅವ್ರಿಗೂ ಅಡ್ಜಸ್ಟ್ ಆಗಲ್ಲ. ಅದಂತೂ ಶತಸಿದ್ಧ, ಅದು ಎಲ್ಲ ಕಡೆನೂ ಜಗದ ನಿಯಮ ಇದ್ದಂಗೆ. ಸೊ ಅಷ್ಟು ರೆಸಿಸ್ಟೆನ್ಸ್ ಎಲ್ಲ ಬಂದ್ರೂ ಸಹ ಎಲ್ಲ ನಮ್ಮ ಟೀಚರ್ಸ್ ನಾವು ಎಷ್ಟು ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ಹೇಳಿ ಎಲ್ಲೆಲ್ಲಿ ಇನ್ನೋವೇಟಿವ್ ಪ್ರಾಕ್ಟೀಸಸ್ ನಡೀತಾ ಇದೆ ಆಲ್ ಓವರ್ the state ಅಲ್ಲಿ, ಅದರಲ್ಲೂ ವಿಶೇಷವಾಗಿ SLC result ಅಲ್ಲಿ ಎಲ್ಲೆಲ್ಲಿ ಇನ್ನೋವೇಟಿವ್ ಪ್ರಾಕ್ಟೀಸಸ್ ನಡೀತಾ ಇದೆ ಅಂತ ಅನ್ನೋದನ್ನ ನಾವು ಒಂದ್ಸಾರಿ ನೋಡ್ಕೊಂಡು ಬಂದು ಆಮೇಲೆ ನಮ್ಮ ಮುಖ್ಯ ಶಿಕ್ಷಕರನ್ನ ಕರ್ಕೊಂಡು ಹೋದ್ವಿ. ಅವರು ಅಲ್ಲಿನ ಇನ್ನೋವೇಟಿವ್ ಪ್ರಾಕ್ಟೀಸಸ್ ನೋಡಿ ಕೆಲವರು ಈಗಲೂ ಹೇಳ್ತಾ ಇರ್ತಾರೆ, ಇವತ್ತಿಗೂ ಅದೇ ಫೌಂಡೇಶನ್ ಅನ್ನೇ ನಾವು ಮುಂದುವರಿಸ್ತಾ ಇರೋದು ಅಂತ. ಅವಾಗ ಏನಾಯ್ತು ಅಂತಂದ್ರೆ 4 ವರ್ಷದಲ್ಲಿ ಗ್ರಾಜುಯಲ್ ಆಗಿ ನಮ್ಮ ರಿಸಲ್ಟ್ ಇನ್ಕ್ರೀಸ್ ಆಯ್ತು. ಸೊ ನಾನು ಇಲ್ಲಿ ಫಸ್ಟ್ ಬಂದಾಗ ನಮ್ಮ ಡಿಸ್ಟ್ರಿಕ್ಟ್ಗೆ ಶ್ರೀನಿವಾಸಪುರ ತಾಲೂಕು ಅವತ್ತು ಫಸ್ಟೇ, ನಾನು ಬರಕ್ಕಿಂತ ಮುಂಚೆನೂ ಫಸ್ಟೇ, ಈಗ್ಲೂ ಫಸ್ಟೇ. ಆಮೇಲೆ ನೆಕ್ಸ್ಟ್ ಇಯರ್ ಮಾಡಿದಾಗ ಅದು 6th ಪ್ಲೇಸಿಗೆ ಬಂತು, ನಿಮ್ಮೆಲ್ಲರ ಪ್ರಯತ್ನದಿಂದ 6ನೇ ಪ್ಲೇಸಿಗೆ ಬಂತು. ಆಮೇಲೆ ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಇಯರು 5th ಪ್ಲೇಸಿಗೆ ಬಂತು. ಅದಾದ್ಮೇಲೆ ಒಂದೇ ಜಂಪು 3ನೇ ಪ್ಲೇಸಿಗೆ ಬಂತು. ಕೊನೆಗೆ ನಾನು ಬಿಟ್ಟು ಹೋಗುವಾಗ ಸ್ಟೇಟ್ ಅಲ್ಲಿ 2ನೇ ಪ್ಲೇಸಿಗೆ ಬಂತು SLC result ಅಲ್ಲಿ. ಅವಾಗ ಇದ್ದಂಥ CEO ಮತ್ತೆ <clears throat> ಇವರು ಜಿಲ್ಲಾಧಿಕಾರಿಗಳು ಅವರೊಂದು ಮಾತು ಹೇಳೋದು, ಕೋಲಾರ ಡಿಸ್ಟ್ರಿಕ್ಟ್ ರಿಸಲ್ಟ್ ಇಂಪ್ರೂವ್ ಆಗೋದಕ್ಕೆ ನಿಮ್ಮ ತಾಲೂಕು ರಿಸಲ್ಟೇ ಕಾರಣ ಅಂತ. ಯಾಕೆಂದ್ರೆ ನಮ್ಮ ತಾಲೂಕು ರಿಸಲ್ಟು 98%, ಬೇರೆ ತಾಲೂಕು ಎಷ್ಟು ರಿಸಲ್ಟ್ ಬಂದಿದ್ರೇನೋ ಅದೆಲ್ಲ ಒಂದು 70-80 ರೇಂಜಲ್ಲಿ. ಸೊ ಕೋಲಾರ ಜಿಲ್ಲೆ ಅವಾಗ 7ನೇ ಸ್ಥಾನವನ್ನು ಪಡ್ಕೊಳ್ತೆ SLC result ಅಲ್ಲಿ. ಸೊ ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ನಮ್ಮ ಜೊತೆನಲ್ಲಿ ಸಹಕಾರ ನೀಡಿದಂತ ನಮ್ಮ ಶಿಕ್ಷಕ ಮಿತ್ರರು ಮತ್ತೆ ಕಚೇರಿಯಲ್ಲಿ ಬೆನ್ನೆಲುಬಾಗಿ ನಿಂತಂತವ್ರು.
ರಾಘವೇಂದ್ರ ಸರ್ ಅವರು 98ರಲ್ಲಿ ಡಯಟ್ ಬಂದಾಗಿಂದ ಇಲ್ಲಿವರೆಗೂ, ಜಯರಾಮ್ ರೆಡ್ಡಿ ಸರ್ ಅವರು ರೋನೂರಿಗೆ ಬಂದಾಗಿಂದ ಇಲ್ಲಿವರೆಗೂ, ರಾಜಶೇಖರ್ ರೆಡ್ಡಿ ಸರ್ ಅವರು ಆರಿಕುಂಟೆಯಲ್ಲಿದ್ದಾಗಿಂದ ಇಲ್ಲಿವರೆಗೂ ನಾವೆಲ್ಲ ಕೂಡ ಅವರ ಕಾರ್ಯವೈಖರಿಯನ್ನ ಗಮನಿಸಿದ್ದೀವಿ. ಅದರಲ್ಲಿ ಕೆಲವು ವ್ಯಕ್ತಿಗಳು ಮಾತ್ರ ಮೇಲ್ಪಂಕ್ತಿಯಲ್ಲಿ ತಮ್ಮ ಸ್ಥಾನವನ್ನ ಅಲಂಕರಿಸೋದಕ್ಕೆ ಅರ್ಹತೆಯನ್ನ ಪಡ್ಕೊಳ್ತಾರೆ. ಯಾಕೆ ಪಡ್ಕೊಳ್ತಾರೆ ಅಂತಂದ್ರೆ ಅವ್ರು ಮಾಡೋ ಅಂತ ಒಂದು ಕೆಲಸ ಕಾರ್ಯಗಳು, ಅವರ ಸ್ಪಂದನೆ, ಅವ್ರು ಯಾವ ರೀತಿಯಾಗಿ, ನಾನೊಬ್ಬ ಶಿಕ್ಷಕನಾಗಿ ನಾನು ಒಬ್ಬ BO ಹತ್ರ ಹೋದಾಗ ಅವ್ರು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ, ನನ್ನ ಸಮಸ್ಯೆಗೆ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ. ಒಬ್ಬ DDPI ಆಗಿ ನಾನು ಯಾರೋ ನಿನ್ನೆ ಒಬ್ರಿಗೆ ಫೋನ್ ಮಾಡಿದೆ, ಒಬ್ಬ ಮಹಿಳಾ ಶಿಕ್ಷಕರು ಏನೋ ವಿಚಾರಕ್ಕೆ. ಸರ್, ನಾನು ಬಂಗಾರಪೇಟೆ ತಾಲೂಕಲ್ಲಿದ್ದೆ. ಬಂಗಾರಪೇಟೆ ತಾಲೂಕಲ್ಲಿದ್ದಾಗ ಜಯರಾಮ್ ರೆಡ್ಡಿ ಸರ್ ಅವರು ಇದರಲ್ಲಿ DYPC ಯಲ್ಲಿದ್ರು. ನನಗೆ ತುಂಬಾ ಕಷ್ಟ ಇದ್ದೆ ನನಗೆ. ಆ ಕಷ್ಟದಲ್ಲಿ ನಾನು ಹೋಗಿ ಅವ್ರ ಹತ್ರ ನಾನು ಮಾತಾಡಿದಂತ ಸಂದರ್ಭದಲ್ಲಿ ನನಗೆ ಬಹಳ ಉತ್ತಮವಾಗಿ ಸ್ಪಂದಿಸಿದ್ರು. ನನಗೆ ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ ನನ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್, ನಾನು ಬರ್ತೀನಿ ಸರ್ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕೆ ಆ ಮಾತನ್ನು ಹೇಳಿದ್ರು ಅಂತಂದ್ರೆ ಅವರು ಕಷ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಅಧಿಕಾರಿಗಳ ಹತ್ರ ಯಾವ ರೀತಿಯಾಗಿ ಸ್ಪಂದಿಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ.
ಸರ್ಕಾರಿ ನೌಕರರ ಸಂಘ ಶ್ರೀನಿವಾಸಪುರ ತಾಲೂಕಿನ ವತಿಯಿಂದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಂ ಬೈರೇಗೌಡ ಮತ್ತು ಅವರ ತಂಡ ಹಾಗೂ ಈ ತಾಲೂಕಿನ ನಮ್ಮೆಲ್ಲರ ಗೌರವಾನ್ವಿತರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವೈ.ಎ. ನಾರಾಯಣಸ್ವಾಮಿ ಅವರ ಅಮೃತಹಸ್ತದಿಂದ ಇವತ್ತು ವಯೋನಿವೃತ್ತಿ ಬೀಳ್ಕೊಡುದಾಗಿರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢ 12 ಜನ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ಕೊಂಡಿದ್ದೀವಿ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಸರ್ಕಾರಿ ನೌಕರ ಸಂಘದ ಎಲ್ಲಾ ವೃಂದ ಇಲಾಖೆಗಳ ಪರವಾಗಿ ಆ ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಶಿಕ್ಷಕನ ಕಂಡ್ರೆ ಯಾಕೆ ಇಷ್ಟು ಪ್ರೀತಿ ಇದೆ? ದೇಹಕ್ಕೆ ಉಸಿರು ಎಷ್ಟು ಮುಖ್ಯನೋ ಸಮಾಜಕ್ಕೆ ಶಿಕ್ಷಕರು ಅಷ್ಟೇ ಮುಖ್ಯ. ಶಿಕ್ಷಕ ಸರಿ ಇಲ್ಲದೆ ಇದ್ದರೆ ಸಮಾಜ ಕೆಟ್ಟೋಗ್ತದೆ. ಉಸಿರಿಲ್ಲದೆ ಇದ್ದರೆ ಮನುಷ್ಯ ಸತ್ತೋಗ್ತಾನೆ. ಹಾಗಾಗಿ ನನ್ನ ತಾಲೂಕು, ನಮ್ಮ ಜನ, ನಮ್ಮ ಸ್ನೇಹಿತರು, ನಮ್ಮ ಸಮಾಜ, ನಮ್ಮ ಶಾಲೆ, ಇದಕ್ಕೂ ನಮಗೂ ಸಂಬಂಧ ಬಾಂಧವ್ಯ ಜಾಸ್ತಿ. ಹಾಗಾಗಿ ಇವತ್ತು ನಿಮ್ಮನ್ನು ನೋಡೋಕೆ ಬಂದಿದ್ದೇನೆ. ಒಂದು ಕಡೆ ನೋವಾಗ್ತದೆ ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳೋಕ್ಕೆ. ಇದು ಖುಷಿ ಸಮಾರಂಭ ಅಲ್ಲ, ಆದರೆ ಸಂಸ್ಕಾರಯುತ ಸಮಾರಂಭ. ಸಂಸ್ಕಾರಯುತ ಸಮಾರಂಭ. 60 ವರ್ಷಗಳ ಸೇವೆ ಆದಮೇಲೆ ಎಲ್ಲರೂ ನಿವೃತ್ತಿ ಆಗಲೇಬೇಕು. ಒಂದು ಕಡೆ ರಾಘವೇಂದ್ರ ಒಳ್ಳೆ ಆಫೀಸರ್ ಕೆಲಸ ಮಾಡಿದ್ದಾರೆ, ಇನ್ನೊಂದು ಕಡೆ ರಾಜಶೇಖರನ್ ಕ್ಲಾಸ್ಮೇಟ್ ಆಗಿದ್ದಾರೆ, ಜಯರಾಮ್ ರೆಡ್ಡಿ ನಮ್ಮ ಡಿಡಿಪಿ ಅವರು ರಿಟೈರ್ಡ್ ಆಗಿದ್ದಾರೆ, ವೆಂಕಟೇಶ್ ಬಾಬು ರಿಟೈರ್ಡ್ ಆಗಿದ್ದಾರೆ, ಜಯಲಕ್ಷ್ಮಿ ನಮ್ಮೂರು ಮೇಡಮ್ ರಿಟೈರ್ಡ್ ಆಗಿದ್ದಾರೆ, ಲಕ್ಷ್ಮಯ್ಯ ಎಲ್ಲಿದ್ದಾರೆ? ರಿಟೈರ್ಡ್ ಆಗಿದ್ದಾರೆ. ಪ್ರೈಮರಿ ಸ್ಕೂಲ್ ಒಂಬತ್ತು ಜನ ಸ್ನೇಹಿತರು ರಿಟೈರ್ಡ್ ಆಗಿದ್ದಾರೆ. ನಿಮ್ಗೆಲ್ರಿಗೂ ನಾನು ಶುಭ ಕೋರಕ್ಕಿಂತ ಹೆಚ್ಚಾಗಿ ಆ ದೇವರು ನಿಮ್ಮನ್ನು ಕಾಪಾಡಲಿ, ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೂ ಸಮಾಜಕ್ಕೆ ಸೇವೆ ಮಾಡುವ ಅವಕಾಶ ನಿಮ್ಗೆ ದೊರಕಲಿ ಅಂತ ಹೇಳಿ ದೇವ್ರ ಪ್ರಾರ್ಥನೆ ಮಾಡ್ತೀನಿ.
ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ನನ್ನ ವಿಡಿಯೋ ಹೈಪ್ ಮಾಡಿ, ಹೈಪ್ ಮಾಡಿ, ಹೈಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ ಅಂತ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.